ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಈವ್ನಿಂಗಿಂದಲೇ ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಆವಾಗ ತುಂಬ ಫ್ರೀ ಇರುತ್ತೆ ಮತ್ತು ಮೈಂಡು ಸಹಿತ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸ್ವಲ್ಪ ಇವಾಗ ಡ್ರೆಸ್ಸಿಂಗ್ ಟೇಬಲನ್ನು ಕ್ಲೀನ್ ಮಾಡೋಣ ಅಂತ. ಫುಲ್ಲು ಡೀ ಡೀಪಾಗಿ ಏನು ಕ್ಲೀನ್ ಮಾಡೋದಿಲ್ಲ, ಒಳಗೇನು ತೋರ್ಸೋದಕ್ಕೆ ಹೋಗೋದಿಲ್ಲ, ಫುಲ್ಲು ಕಚ್ಚಪಿಚ್ಚಿ ಆಗಿಬಿಡುತ್ತೆ. ಅದು ಇನ್ನೂ ಕ್ಲೀನ್ ಮಾಡೋಣ ಕ್ಲೀನ್ ಮಾಡೋಣ ಅಂತ ಅಂದ್ಕೊಳ್ತೀನಿ, ಆಗ್ತಾನೇ ಇಲ್ಲ. ಸ್ವಲ್ಪ ಮಿರರೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೈಡಲ್ಲೆಲ್ಲ ಸ್ವಲ್ಪ ಧೂಳು ಕುಂತಂಗಾಗಿದೆ, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡೋಣ. ಫ್ಯಾನು ಇದ್ದರೆ ಸ್ವಲ್ಪ ಧೂಳು ಜಾಸ್ತಿ ಮನೇಲಿ ಅಂತಲೇ ಹೇಳ್ಬೋದು. ಎಷ್ಟು ಫ್ಯಾನ್ ನೋಡಿ, ಮೊನ್ನೆ ತಾನೇ ಕ್ಲೀನ್ ಮಾಡಿದ್ದು, ಫ್ಯಾನ್ ಫುಲ್ಲು ಅಲೆಗಲೀಜಾಗ್ಬಿಟ್ಟಿದೆ. ಎಲ್ಲಿಂದ ಬರುತ್ತೆ? ಮನೆ ಒಳಗಿನ ಧೂಳೇ ಮನೆ ಒಳಗೆ ಬರುತ್ತೆ ಅಂತ ಅನಿಸುತ್ತೆ. ನಾವು ಕಿಟಕಿ ಬಾಗಿಲು ಓಪನ್ ಮಾಡೋದಿಲ್ಲ, ಬಾಗಿಲು ಸಹಿತ ಜಾಸ್ತಿ ಓಪನ್ ಮಾಡೋದಿಲ್ಲ. ಮೋಸ್ಟ್ಲಿ ಮನೆ ಧೂಳೆ ಮನೆ ಒಳಗಡೆನೇ ಸೇರ್ಕೊಂಡ್ಬಿಟ್ಟಿದೆ. ಆ ಥರ ಆಗಬಾರ್ದು. ಸ್ವಲ್ಪ ಕಿಟಕಿಯನ್ನು ಸಹಿತ ಇನ್ನು ಮುಂದೆ ಓಪನ್ ಮಾಡ್ತೀನಿ. ಸ್ವಲ್ಪ ಬಿಸಿಲು ಬಂದಾಗ ಓಪನ್ ಮಾಡ್ತೀನಿ. ಪಾಪುಗೆ ಸ್ವಲ್ಪ ಫ್ರೆಶ್ ಗಾಳಿ ಸಿಗಲಿ ಅಂತ ಪಾಪುನ ಅವಾಗವಾಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತೀನಿ ಬಿಸಿಲಿದ್ದಾಗ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿರೋದನ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆದಷ್ಟು ಅಷ್ಟು ಟೆನ್ ಕೆ ಸಬ್ಸ್ಕ್ರೈಬರ್ ಮಾಡಿ ಫ್ರೆಂಡ್ಸ್. ನೋಡೋಣ ಎಷ್ಟು ಜನ ಇವತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ನೋಡ್ತೀನಿ. ಹೈಯೆಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವತ್ತು, ಮತ್ತು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಶು ಬಂದ್ಲು. ಏನಮ್ಮ? ಹ್ಞೂ ಸರಿ, ಹ್ಞೂ ಹ್ಞೂ ಸರಿ ಕಣಮ್ಮ. ನೋಡಿ ಎಷ್ಟು ನಿಧಾನ ಕೇಳ್ತಾಳೆ, ಏನು ಅಣ್ಣರು ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಪಾಪು ಮಲ್ಕೊಂಡಿದ್ದಾಳೆ. ಇನ್ನು ರಾತ್ರಿ ಕೆದೋಳ್ಬಿಡ್ತಾಳೆ. ಅಷ್ಟೊತ್ತಿಗೆ ಎಲ್ಲ ಮಾಡ್ಕೊಂಬಿಡೋಣ. ಡ್ರೆಸ್ಸಿಂಗ್ ಟೇಬಲ್ ಫಸ್ಟ್ ಕ್ಲೀನ್ ಮಾಡ್ತೀನಿ, ಆಮೇಲೆ ತರಕಾರಿ ಹೆಚ್ಚಿಕೊಡ್ತಾರೆ ಅಮ್ಮ. ಅಡುಗೆ ನಾನೇ ಮಾಡ್ತಾಯಿದ್ದೀನಿ ಇತ್ತೀಚೆಗೆ ಒಂದು ವಾರದಿಂದ. ಸೋಂಬೇರಿ ಥರ ಕುತ್ಕೋಬಾರ್ದು ಫ್ರೆಂಡ್ಸ್. ಏಕೆಂತಂದರೆ ಬಾಣಂತನದಲ್ಲಿ ಇದ್ದೀವಿ ಅಂತ ಅಂದರೆ ಸುಮ್ಮನೆ ಯಾವಾಗಲೂ ಎನಿ ಟೈಮ್ ಮನ್ಕೊಂಡು ಮನ್ಕೊಂಡು ನಮಗೂ ಬೋರ್ ಆಗುತ್ತೆ ಅಲ್ವಾ. ಅದಕ್ಕೆ ಸಾಂಬಾರು ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಆ್ಯಕ್ಟಿವ್ ಆಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಎಷ್ಟೇ ರೋದನೆ ಕೊಟ್ಟರು ಸಹಿತ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ನನಗೆ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ. ಇಲ್ಲಾಂದರೆ ಕುಂತಿದ್ದಲ್ಲೇ ಕುತ್ಕೊಂಡ್ರೆ ನೆನ್ನೆ ಎಷ್ಟು ಬೋರಾಗಿತ್ತು ಗೊತ್ತಾ, ಏನೇನೋ ಯೋಚನೆ ಬಂದ್ಬಿಡ್ತು ತಲೆಯಲ್ಲಿ. ಪಾಪು ನೋಡೋಕೆ ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ, ಮತ್ತು ಏನೇನೋ ಯೋಚನೆ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಂಡಿದ್ರೆ ಅದ್ರ ಕಡೆನೇ ಗಮನ ಕೊಟ್ಬಿಡ್ತೀನಿ. ಫಸ್ಟ್ ಈಗ ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡೋಣ. ಜಾಸ್ತಿ ಏನು ಗಲೀಜಾಗಿಲ್ಲ, ಅವಾಗವಾಗ ಕ್ಲೀನ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಾಗೆ ಬಟ್ಟೆ ಒರೆಸ್ಬಿಟ್ಟು ಪೇಪರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ಪಾಪು ತೊಟ್ಲೆಲ್ಲ ಈ ಕಡೆ ಎಳ್ಕೊಂಡ್ಬಿಡ್ತೀನಿ, ಮತ್ತು ಏನಾದ್ರು ಧೂಳು ಗೀಳು ಬಿದ್ದರೆ ಭಯ ಆಗುತ್ತೆ ಅಲ್ವಾ, ತೊಟ್ಲೆಲ್ಲ ಎಳ್ಕೊಂಡ್ಬಿಡ್ತೀನಿ. ಪಾಪು ತೊಟ್ಲು ಯಾವ ರೀತಿ ಹಾಸ್ತೀರಾ ಅಂತಲೂ ಸಹಿತ ಕೇಳ್ತಾ ಇದ್ರಿ ಕೆಲವೊಬ್ಬರು, ಪ್ಲೀಸ್ ತಿಳಿಸಿ ಅಂತ. ನಿನ್ನೆ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಹೋಗಿ ಚೆಕ್ ಮಾಡಿ. ನಾನು ವಿಡಿಯೋ ನೀವು ಏನೇನು ಕೇಳಿರ್ತೀರ ಅದ್ರ ಮಾರನೇ ದಿನವೇ ನಾನು ಮಾಡ್ತೀನಿ, ಪಾಪ ಹೆಲ್ಪ್ಫುಲ್ ಆಗುತ್ತೆ ಅಂತ. ನೀವು ನೋಡೋದೇ ಇಲ್ಲ, ಜಾಸ್ತಿ ಜನ ಆದಷ್ಟು ನೋಡಿದರೆ ಗೊತ್ತಾಗುತ್ತೆ ಅಲ್ವಾ. ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಸಹಿತ ಹೇಳ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ಗೊತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಶುಗೆ ಕಫ ಆಗಿದೆ. ಯಾವ ರೀತಿಯಾಗಿ ಕಫ, ಕೆಮ್ಮು, ನೆಗಡಿ ಎಲ್ಲ ಹೋಗ್ಸೋದಕ್ಕೆ ಮನೆ ಮದ್ದು ಮಾಡ್ಕೊಳ್ತೀನಿ ಅಂತ ತಿಳಿಸ್ತೀನಿ. ತುಂಬ ಆರಾಮ್ಸಾಗಿ ಮಾಡ್ಕೊಳ್ಬೋದು, ಒಂದೊಳ್ಳೆ ಹೆಲ್ದಿ ಟಿಪ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ನೋಡಿ, ಇವಾಗ ಸದ್ಯಕ್ಕಂತೂ ತೋರ್ಸೋದಕ್ಕಾಗೋದಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ. ಆಮೇಲೆ ಫ್ರೀ ಮಾಡ್ಕೊಂಡು ಸಿಗ್ತೀನಿ. ಅಡುಗೆಲ್ಲ ಮಾಡ್ಕೊಂಡು ಲಾಸ್ಟಿಗೆ ಯಶು ಖಾಲಿ ಹೊಟ್ಟೆಲಿದ್ದಾಗ ತಿನ್ನಿಸ್ಬೇಕಲ್ವ, ಆಮೇಲೆ ತಿನ್ನಿಸ್ತೀನಿ ಅವಳಿಗೂ ಸಹಿತ, ಪಾಪಗೂ ಸಹಿತ ಮಾಡ್ತೀನಿ. ಅವಳಿಗೂ ಸ್ವಲ್ಪ ಇದು ಗಂಟ್ಲು ಗೊರಗೊರ ಅಂತ ಇದೆ, ಲೈಟಾಗಿ ಕೆಮ್ತಾ ಇದ್ದಾಳೆ, ಶೀತ ಆಗಿದೆ. ಅದೆಲ್ಲ ಕಂಟ್ರೋಲ್ ಆಗಬೇಕು ಅಂದರೆ ತೆಯ್ದು ಹಾಕ್ತೀನಿ. ಅದೇನು ವಸ್ತು ಅಂತ ಆಮೇಲೆ ತೋರಿಸ್ತೀನಿ, ಓಕೆನಾ? ಅಲ್ಲಿವರೆಗೂ ಕಾಯ್ತಾರಿ, ಲೈಕ್ ಮಾಡ್ತಾಯಿರಿ.
ಇಲ್ಲಿ ಇವಾಗ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಆ ಪಾಪು ತೊಟ್ಲೆಲ್ಲ ಆ ಕಡೆ ಹಾಕ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಷ್ಟೇ, ಜಾಸ್ತಿ ಏನು ಕ್ಲೀನ್ ಮಾಡ್ಕೊಳ್ಳೋಂಗಿಲ್ಲ. ನೋಡಿ, ಪೆನೈಲು ಚುಚ್ಚಿಬಿಟ್ಟಿದ್ದಾನೆ ನಮ್ಮ ಅಕ್ಕನ ಮಗ, ಜೋರಾಗಿ ಫೋರ್ಸಾಗಿ ಚುಚ್ಚಿದ್ದಾನೆ. ಅದು ಹಾಗೆ ಹಾಕೊಳ್ಳೋಕೆ ಹೋಗಿ ಸ್ವಲ್ಪ ಜಾಸ್ತಿನೇ ಬಂದುಬಿಡ್ತು. ಸ್ವಲ್ಪ ಚೆನ್ನಾಗಿ ಪೆನೈಲೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿದರೆ ಹಾಂ ಜಿರಳೆ ಏನು ಬರೋದಿಲ್ಲ, ಚಿಕ್ಕ ಚಿಕ್ಕದು ಕ್ರಿಮಿಕೀಟ ಯಾವುದು ಬರೋದಿಲ್ಲ ಅಂತ ನಾನು ಪೆನೈಲನ್ನ ಹಾಕಿ ಕ್ಲೀನ್ ಮಾಡ್ಕೊಳ್ತೀನಿ. ನೀರನ್ನು ಸಹಿತ ಹಾಕಿ ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ಗ್ಲಾಸ್ ಒರ್ಸೋದು ಬರುತ್ತೆ ನೋಡಿ ಲೈಝಾನೋ, ಅದರಿಂದಲೂ ಕ್ಲೀನ್ ಮಾಡ್ಕೊಳ್ಬೋದು. ನಾನು ಪೆನೈಲಿಂದಲೇ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತೀನಿ. ಅದು ಬಟ್ಟೆಲಿ ಕ್ಲೀನ್ ಮಾಡ್ಕೊಂಡಿದ ನಂತರ ನ್ಯೂಸ್ ಪೇಪರಲ್ಲಿ ಇಲ್ಲ ಒಂದು ಯಾವ್ದಾದ್ರು ಒಂದು ಪೇಪರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಶೈನಿಂಗಾಗಿ ಕಾಣುತ್ತೆ ಗ್ಲಾಸು. ಒಂಥರ ಟ್ರೈಮಾಡಿ. ನ್ಯೂಸ್ ಪೇಪರ್ಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ಒದ್ದೆ ಮಾಡ್ಕೊಂಡು. ಇವಾಗ ಎಲ್ಲ ಸೈಡು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಧೂಳೇನು ಅಷ್ಟಾಗಿರಲಿಲ್ಲ, ವೀಕ್ಲಿ ವೀಕ್ಲಿ ಒರೆಸ್ತಾ ಇರ್ತೀವಲ್ವ. ನಮ್ಮಮ್ಮ ಅಂತೂ ಅದು ಡ್ರೆಸ್ಸಿಂಗ್ ಟೇಬಲ್ ಫುಲ್ಲು ತೇವ ಮಾಡಿ ಒರೆಸ್ತಾರಲ್ವ, ಅದು ಇದೆಲ್ಲ ಪ್ಲೈವುಡ್ ಅದೆಲ್ಲ ಎದ್ದೊಳಂಗೆ ಆಗಿಬಿಟ್ಟಿದೆ. ನಾನು ಅಷ್ಟೊಂದು ನೀರೆಲ್ಲ ಹಾಕಿ ಒರೆಸೋದಿಲ್ಲ, ಸ್ವಲ್ಪ ಡ್ರೈ ಆಗಿ ಒರೆಸ್ತೀನಿ. ಅದಕ್ಕೆಲ್ಲ ಹಾಕಬಾರ್ದು ಮೇಂಟೆನೆನ್ಸು, ಸ್ವಲ್ಪ ನೀರು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಎಲ್ಲ ಹಾಳಾಗೋಗ್ಬಿಡುತ್ತೆ ಬೇಗನೆ. ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದಾಯಿತು. ಆವಾಗಲೇ ಅಡುಗೆ ಮಾಡ್ತೀನಿ ಅನ್ನಲ್ಲ, ಅಡುಗೆ ನಾನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ನೈಟ್ ಅಡುಗೆ ನಾನೇ ಒಪ್ಕೊಂಡ್ಬಿಟ್ಟಿದ್ದೀನಿ, ಎಲ್ಲದೂ ಸಹಿತ. ನೈಟ್ ಏನೇ ಇದ್ದರೂ ಸಹಿತ ನಾನೇ ಮಾಡ್ಕೊಳ್ತೀನಿ ಅಡುಗೆನ. ಪಾತ್ರೆ ಎಲ್ಲ ವಾಶ್ ಮಾಡ್ತಾರೆ, ನಾನು ತಣ್ಣೀರು ಅಷ್ಟಾಗೇನು ಮುಟ್ತಾ ಇಲ್ಲ, ಒಂದೊಂದು ಸರಿ ಹಾಗೆ ಮುಟ್ತೀನಿ. ಹಾಂ, ಸುಮ್ಮನೆ ಸುಳ್ಳೇ ಕೇಳಬೇಕು ನಿಮ್ಮ ಕೈಲಿ, ಹಾಗಾಗಿ ಸ್ವಲ್ಪ ತಣ್ಣೀರು ಮುಟ್ತೀನಿ. ಈಗ ಕೈ ಕೈ ಗಲೀಜಾಗಿರುತ್ತೆ, ಸಡನ್ನಾಗಿ ಕೈ ತೊಳ್ಕೊಬೇಕು ಅಂತ ಕೈ ತೊಳ್ಕೊಂಬಿಡ್ತೀನಿ. ನಾವೇನು ಎನಿ ಟೈಮು ತಣ್ಣೀರಲ್ಲೇ ಇರೋದಿಲ್ಲ, ಕೈ ತೊಳ್ಕೊಂಡು ಹಾಗೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಲ್ವಾ, ಏನೂ ಆಗೋದಿಲ್ಲ. ಎನಿ ಟೈಮು ಇಲ್ಲ ಬಟ್ಟೆ ಒಗೆಯೋದು, ಎನಿ ಟೈಮ್ ಪಾತ್ರೆ ತೊಳೆಯೋದು, ಆ ರೀತಿ ಆದರೆ ಮಗುಗೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ನಾನು ನಾ ಒಂದು ಸರಿನೂ ಸಹಿತ ಪಾತ್ರೆ ತೊಳೆದಿಲ್ಲ, ಬರೀ ಅಡುಗೆ ಒಗ್ಗರಣೆ ಮಾತ್ರ ಮಾಡ್ತೀನಿ ಅಷ್ಟೇ. ತರಕಾರಿಯನ್ನು ಸಹಿತ ನಮ್ಮ ಅಮ್ಮನೇ ಹೆಚ್ಚಿಕೊಡ್ತಾರೆ, ಸುಮ್ಮನೆ ಅಡುಗೆ ಮಾಡೋದಷ್ಟೇ ನನ್ನ ಕೆಲಸ. ಇದಾದರೆ ಚೆನ್ನಾಗಿ ಮಾಡ್ತೀನಿ ನಾನು. ಸ್ವಲ್ಪ ಮೂಲಂಗಿ ಸಾಂಬಾರು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮೂಲಂಗಿ ಬೇಳೆ ಮತ್ತು ಮಸಾಲೆ ಸಿಂಪಲಾಗಿ ರುಬ್ಕೊಂಡಿದ್ನಲ್ಲ ಅದನ್ನು ಸಹಿತ ಹಾಕಿ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ತಡ್ರಿ ಯಾವ ರೀತಿಯಾಗಿ ಮಾಡ್ತಿದ್ದೀನಿ ಅಂತ ನೋಡಿ. ನೀವು ಬೇಳೆ ಸಾಂಬಾರು ಇಲ್ಲ ಮೂಲಂಗಿ ಸಾಂಬಾರು ಮಾಡ್ತಿದ್ದೀರ ಅಂತ ಅಂದರೆ ಆಯಿಲಲ್ಲಿ ಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾಂಬಾರು, ಟೇಸ್ಟ್ ಬೇರೆ ಥರನೇ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಅಷ್ಟನ್ನು ಸಹಿತ ರುಬ್ಬಿಟ್ಕೊಂಡಿದ್ದು ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕಿದರೆ ಬೇಳೆ ಸಾಂಬಾರು ಸೂಪರಾಗಿರುತ್ತೆ. ಎರಡು ವಿಸಲ್ ಹಾಕ್ಸೋದಿಲ್ಲ, ನಾವು ಮೂರು ವಿಸಲ್ ಹಾಕಿಸ್ತೀವಿ. ಬೇಳೆ ಎಲ್ಲ ಇನ್ನೂ ಚೆನ್ನಾಗಿ ಸ್ಮ್ಯಾಶಸ್ ಥರ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಮೂರು ವಿಸಲ್ ಹಾಕಿಸ್ತೀನಿ ನೋಡಿ. ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ಟೇಸ್ಟಿಗೋಸ್ಕರ, ಕಾಯಿನೂ ಸಹಿತ ಹಾಕಿ ರುಬ್ಬಬೇಕಾಗುತ್ತೆ. ಸಿಂಪಲಾಗಿ ಸಾಂಬಾರು ರೆಡಿ ಆಯಿತು. ನಾ ಇವಾಗ ಉಪ್ಪು ಖಾಲಿ ಆಗಿತ್ತು, ಡಿಮಾರ್ಟಿಂದ ತೊಗೊಂಬಂದಿದ್ದು. ನಾವು ಬಳಸುವಂಥ ಉಪ್ಪು ಅಂದ್ಬಿಟ್ಟು ಆಶೀರ್ವಾದ ಫ್ರೆಂಡ್ಸ್, ಆಶೀರ್ವಾದ ತುಂಬ ಚೆನ್ನಾಗಿರುತ್ತೆ, ಆಶೀರ್ವಾದ ತರ್ತೀವಿ.
ರಂಗ ಹೋದಾಗ ಆಶೀರ್ವಾದ ತರೋದು ಚೆನ್ನಾಗಿದೆ ಅದು ಸಹಿತ. ನೋಡಿ ಕವರನ್ನು ನೀಟಾಗಿ ಮಡಚಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ಸಹಿತ ರೆಡಿ ಆಯಿತು. ಈ ಡಬ್ಬ ಬಂದ್ಬಿಟ್ಟು ನಾನು ರಂಗ ನಾನು ಲವ್ ಮಾಡ್ತಿರ್ಬೇಕಾದ್ರೆ ರಂಗ ನಾನು ಚೆನ್ನಾಗಿ ದಪ್ಪ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ತಗೊ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಆವಾಗಲೇ ಟು ತೌಸಂಡ್ ಮೇಲೆ ಏನೋ ಅದೊಂದು ಡಬ್ಬಕ್ಕೆ ಒನ್ ತೌಸಂಡ್ ಮೇಲೇನೋ ಟು ತೌಸಂಡ್ ಮೇಲೇನೋ ಅಷ್ಟೊಂದು ಗ್ಯಾಪ್ನ ಇಲ್ಲ, ದಪ್ಪ ಆಗಲಿ ಅಂತ ತೊಗೊಂಬಂದಿದ್ದು. ಅದು ಕುಡಿದ್ರೂ ಸಹಿತ ಏನೂ ಪ್ರಯೋಜನ ಇಲ್ಲ. ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಮಾತ್ರೆ ಮತ್ತು ಇದು ಕ್ಯಾಪ್ಸುಲ್ ಅಂತ ಕೊಡ್ತಾರೆ. ಅದು ಇದು ಎರಡು ಸಹಿತ ತೊಗೊಂಬಂದಿದ್ವಿ. ಅದು ಏನೂ ಉಪಯೋಗ ಆಗಲೇ ಇಲ್ಲ. ಸುಮ್ಮನೆ ಮನೆಯದೇ ಊಟ ಚೆನ್ನಾಗಿ ತಿನ್ಕೊಂಡು ಆರಾಮ್ಸೆಯಾಗಿ ಬೇಗನೆ ದಪ್ಪ ಆಗ್ಬೋದು. ದಪ್ಪ ಆಗೋದು ಹೇಗೆ ಸಿಸ್ಟರ್ ಅಂತ ಕೇಳ್ತಾಯಿದ್ರಿ. ನಾನು ಸಹಿತ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಫುಲ್ಲು ವೀಕ್ ಆಗಿಬಿಟ್ಟಿದ್ದೀನಿ ನೋಡಿ. ಇನ್ನೊಂದು ತಿಂಗಳೊಳಗೆ ಎಷ್ಟು ಚೆನ್ನಾಗಿ ಕಾಣ್ತೀನಿ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಹಾಂ, ನಿಮಗೂ ಸಹಿತ ಆದಷ್ಟು ಬೇಗ ವಿಡಿಯೋ ಶೇರ್ ಮಾಡ್ತೀನಿ. ನನ್ನ ಮುದ್ದು ಪಾಪು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸ್ಮೈಲ್ ಕೊಡ್ತಾ ಇದ್ದಾಳೆ ಅಂತ ಮಾತಾಡ್ತಾ ಇರ್ಬೇಕು ಅವಳಿಗೆ. ಅವಳಿಗೇನು ಗೊತ್ತಾ, ನಾನು ಎನಿ ಟೈಮೇ ಸ್ಮೈಲ್ ಮಾಡ್ಕೊಂಡಿರಬೇಕು. ಸಪ್ಪಗಿದ್ರೆ ಅವಳು ಸಪ್ಪಗಿರ್ತಾ ಇರ್ತಾಳೆ. ಅದಂತೂ ನೋಡಿ ಖುಷಿ ಆಗುತ್ತೆ. ಅವಳು ಎನಿ ಟೈಮ್ ನಗ್ತಾ ಇರ್ತಾಳೆ. ನನ್ನ ಮಗು ಒಂಥರ ನಗು ಮುಖ ಯಾವಾಗಲೂ. ಅವಳು ಖುಷಿ, ಅವಳಿಂದಲೇ ನನಗೆ ಇಷ್ಟೊಂದು ಖುಷಿ ಸಂತೋಷ ಎಲ್ಲದು ಸಹಿತ ಅವಳಿಂದಲೇ ಸಿಕ್ಕಿದೆ ನೋಡಿ. <laughs> ಆ್ಯಕ್ಟಿಂಗ್ ಯಾವ್ಯಾವ ರೀತಿ ಮಾಡ್ತಾಳೆ ಅಂತ ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿರ್ತಾಳೆ, ಅದೊಂದೇ ಖುಷಿ ಆಗುತ್ತೆ. ಯಶು ಇವಾಗ ಪಕ್ಕದಲ್ಲಿ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್, ಕೆಮ್ತಾ ಇದ್ದಾಳೆ ಪಾಪ. ಕೆಮ್ಮು ಅವಳಿಗೂ ತಡೆಯೋದಕ್ಕೆ ಆಗ್ತಾಯಿಲ್ಲ ಪಾಪ. ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀನಿ, ಅವಳು ಬಾಯಿ ಇಟ್ಕೊಂಡು ಕಂಟ್ರೋಲ್ ಮಾಡ್ಕೊಂಡು ಕೆಮ್ತಾ ಇದ್ಲು. ಬೇಡಮ್ಮ ಕೆಮ್ಮು ಅಂತ ಹೇಳ್ತಾ ಇದ್ದೆ. ಇದು ನೋಡಿ ಗುಂಡಿ ನೋಡ್ತಾ ಕುಂತೆ ತಂಗೆ. ಹಾಂ, ಸುಮ್ಮನೆ ಮಾತಾಡ್ತಿದ್ದೆ ಏನಮ್ಮ ಏನು ಅಂತ. ಮತ್ತು ಫ್ರೆಂಡ್ಸ್ ಇನ್ನೊಂದೇನು ಗೊತ್ತಾ, ನನ್ನ ಪಾಪು ತಲೆಯಲ್ಲಿ ಈ ರೀತಿಯಾಗಿದೆ. ಡ್ಯಾಂಡ್ರಫ್ ಸಹಿತ ಅಲ್ಲ, ಅದೇನೋ ತಲೆಯಲ್ಲಿ ಅಂಟ್ಕೊಂಡಿತ್ತು. ಮೋಸ್ಟ್ಲಿ ಬರ್ತಿಂದಲೂ ಸಹಿತ ಬಂದಿದೆ ಇದು. ಸ್ನಾನ ಮುಂಚೆಯಿಂದಲೂ ಸಹಿತ ಮಾಡಿಸಿದ್ದು ಸಹಿತ ಹೋಗಿಲ್ಲ ಇದು. ಇದು ಸ್ನಾನ ಮಾಡಿಸ್ತಾ ಸ್ನಾನ ಮಾಡಿಸ್ತಾ ಹೋಗ್ಬೋದು ಅಂತ ಅನಿಸುತ್ತೆ ನನಗೇನು ಅಷ್ಟಾಗೇನು ಗ್ಯಾಪ್ನ ಇಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ. ನೋಡಿನೇ ಭಯ ಆಗ್ಬಿಡ್ತು. ದಿನ ಸ್ನಾನ ಮಾಡ್ತಾ ಸ್ನಾನ ಮಾಡ್ತಾ ಹಾಗೆ ಎದ್ದು ಎದ್ದು ಬರ್ತಾಯಿತ್ತು. ಅದು ನಾವು ಬೆಳ್ಳಿಟ್ಟು ಕೆರ್ದಿ ಅದೆಲ್ಲ ಮಾಡೋಕೆ ಹೋಗ್ಬಾರ್ದು, ತಲೆ ತುಂಬ ಸಾಫ್ಟ್ ಇರುತ್ತೆ ಅಲ್ವಾ, ಅದಾಗದೇ ಹೋಗುತ್ತೆ. ಸ್ನಾನ ಮಾಡ್ದಂಗೆ ಎಷ್ಟು ರಿಕವರಿ ಆಗಿದೆ ಗೊತ್ತಾ, ಫುಲ್ಲು ಆಗಿಬಿಟ್ಟಿತ್ತು ನಮ್ಮ ಪಾಪಗೆ. ಬರ್ತಾ ಬರ್ತಾ ರಿಕವರಿ ಆಗ್ತಾಯಿದೆ. ನಿಮ್ಮ ಮಕ್ಳಿಗೂ ಸಹಿತ ಇದೇ ರೀತಿ ಇದೆಯಾ ಅಂತ ನೋಡಿ ಚೆಕ್ ಮಾಡಿ ನೀವು ಸಹಿತ ಸ್ನಾನ ಮಾಡಿಸ್ತಾ ಮಾಡ್ತಾ ಹೋಗಿಸ್ಬೋದು. ವಾಶ್ ಮಾಡ್ತಾ ಮಾಡ್ತಾ ಹೋಗುತ್ತೆ. ನಾವು ನೀಟಾಗಿ ಸ್ನಾನ ಮಾಡ್ತೀವಿ, ಆದರೂ ಸಹಿತ ಅದು ಬುರುಡೆಗೆ ಅಂಟ್ಕೊಂಡಿರುತ್ತೆ ಅಲ್ವಾ, ಅದೇನೋ ಗೊತ್ತಿಲ್ಲ, ಹೊಸ ಚರ್ಮನೋ ಏನೋ ಗೊತ್ತಿಲ್ಲ, ಏನೋ ಆ ಥರ ಬರ್ತಾಯಿದೆ. ಏನಾದರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆದರೆ ನಾವು ಕೆರ್ದಿ ಕೆರ್ದಿ ಅದು ನಾನು ಟ್ರೈ ಮಾಡಿದೆ ಬಿಡಿಸೋದಕ್ಕೂ ಸಹಿತ ಅದು ಬರಲಿಲ್ಲ. ಅದಾಗದೇ ಬರಬೇಕು, ಹೊರಗಡೆ ಬಂದು ಅದಾಗದೇ ಹೋಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ಹಾಂ, ಪಾಪ ಎದ್ದಿದ್ದಾಳೆ, ಇವಾಗ ಅವಳ ಜೊತೆ ಸಹಿತ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಸ್ವಲ್ಪ ತಲೆಯಲ್ಲಿ ಒಟ್ಟು ಥರ ಇತ್ತಲ್ಲ ಫ್ರೆಂಡ್ಸ್, ನನಗೆ ಭಯ ಆಗ್ಬಿಟ್ಟಿತ್ತು ಎಲ್ಲಿ ಏನಾಗುತ್ತೋ ಅಂತ. ಅದು ಚಿಕ್ಕ ವಯಸ್ಸಿಂದೆಲ್ಲ ಐತೆ. ಇವಾಗ ಸ್ನಾನ ಮಾಡ್ತಾ ಮಾಡ್ತಾ ಅದು ಮೇಲೆ ಎದ್ದಿ ಎದ್ದಿ ಒಣಗಿರೋ ಥರ ಬರ್ತಾ ಇದೆ. ಫಸ್ಟು ಅಲ್ಲೆಲ್ಲ ಎಂಟ್ಕೊಂಡ್ಬಿಟ್ಟಿತ್ತು, ಕಿತ್ತರು ಕೀಳಕ್ಕೆ ಹೋಗ್ಬಾರ್ದು. ನಾನು ಟ್ರೈ ಮಾಡಿದೆ ಒಂಚೂರು ನಿಧಾನಕ್ಕೆ ಬಿಡಿಸೋದಕ್ಕೆ, ಅದು ಬರಲಿಲ್ಲ. ಹಾಗೆ ನಾವು ತ ಸ್ನಾನ ಮಾಡ್ತಾ ಸ್ನಾನ ಮಾಡ್ತಾ ಮೇಲೇ ವೈಟು ಬಂದುಬಿಡುತ್ತೆ. ಆವಾಗ ನಾವು ಹಿಂಗೆ ಕೊದ್ರಿದ್ರೆ ಸಾಕು, ಬೇಗನೆ ಅದು ಉದ್ರೋಗ್ಬಿಡುತ್ತೆ. ನಿಮ್ಮ ಮಕ್ಳಿಗೂ ಹೀಗೆ ಆಗಿದೆಯಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಏನೋ ಹೋಗ್ತಾ ಇದೆ ಇವಾಗ ಪರವಾಗಿಲ್ಲ. ಬರೀ ನೆತ್ತಿ ಮೇಲೆ ಮಾತ್ರ ಅದು. ನಿಮ್ಮ ಮಕ್ಳಿಗೆ ಈ ಥರ ಇದೆ ಅಂತ ಫೋರ್ಸಾಗಿ ಒತ್ತಿ ಒತ್ತಿ ಕ್ಲೀನ್ ಮಾಡೋಕೆ ಹೋಗಬೇಡಿ, ಅದು ಒಳ್ಳೇದಲ್ಲ. ಅದಕ್ಕೋಸ್ಕರನೇ ನೆತ್ತಿ ತುಂಬ ಸಾಫ್ಟ್ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಸ್ನಾನ ಮಾಡ್ತಾ ಸ್ನಾನ ಮಾಡ್ತಾ ಯಾವಾಗ ಯಾವಾಗ ಮೇಲೆ ಬರುತ್ತೆ ನೋಡಿ, ಆವಾಗ ಅವಾಗ ನಿಧಾನಕ್ಕೆ ಬಿಡಿಸ್ಕೊಳ್ತೀನಿ. ಇಲ್ಲಾಂದ್ರೆ ಅದೇ ಹಿಂಗೆ ಅಂದ್ಬಿಟ್ರೆ ಹೋಗ್ಬಿಡುತ್ತೆ ಅಲ್ವಾ ಚಿನ್ನಿ. ಇವಾಗ ಮಲ್ಕೋಬೇಕಂತೆ ಅವಳು <laughs> ನೋಡಿ, ಮತ್ತೆ ಮಲ್ಕೋಬೇಕಂತೆ. ನೈಟೆಲ್ಲ ಎದ್ದಿರೋದು. ಇವಾಗ ನೈಟ್ ಪರವಾಗಿಲ್ಲ ಫ್ರೆಂಡ್ಸ್, ಹಾಲು ಕುಡ್ದು ಮಲ್ಕೊಂಡ್ಬಿಡ್ತಾಳೆ. ಪಾಪು ಹಾಲು ಹೇಗೆ ಕುಡಿಸ್ತೀರಾ ನೈಟ್ ಪೂರ್ತಿ ಮಲಗಿದ್ರೆ ಅಂತ ಕೇಳ್ತಾ ಇದ್ರಿ. ಯಾಕಮ್ಮ ಚಿನ್ನಿ? ಹಾಂ ತಡಿತೀರಿ. ಹಾಂ ಇಲ್ಲ ಇಲ್ಲ, ಅವಳೇ ಎದ್ದೋಳ್ಬಿಡ್ತಾಳೆ. ಇಲ್ಲ ಅಂತಂದರೆ ಎದ್ದೋಳಿಲ್ಲ ಅಂತಂದರೆ ತ್ರೀ ಅವರ್ಗೆ ಒಂದ್ಸರಿ ಇಲ್ಲ ಟೂ ಅವರ್ಗೆ ಒಂದ್ಸರಿ ನಾನು ಫೀಡಿಂಗ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಅವ್ರು ಸುಸು ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೆ ಹೊಟ್ಟೆ ಫುಲ್ಲು ಖಾಲಿ ಆಗಿರುತ್ತೆ.
ನೈಟೆಲ್ಲ ಹಾಲು ಹೇಗೆ ಕುಡಿಸ್ತೀರಾ, ಪಾಪು ನೈಟೆಲ್ಲ ಮಲಗಿರುತ್ತೆ ಅಲ್ವಾ, ಎಬ್ರಿಸ್ ಕುಡಿಸ್ತೀರಲ್ಲ ಅಂದರೆ ಮಗುನೇ ತಾನಾಗಿ ಎದ್ದು ಕುಡಿಯುತ್ತಾ ಅಂತ ಹೇಳ್ತಾ ಇದ್ರಿ. ಪಾಪಗೆ ಹೊಟ್ಟೆ ಹಸ್ದಾಗ ಇಲ್ಲ ಎಚ್ಚರಿಕೆ ಆದಾಗ ಮಾತ್ರ ಅವಳು ಹಾಲನ್ನು ಕುಡಿತಾಳೆ, ಇಲ್ಲ ಅಂತಂದರೆ ಹಾಗೆ ಮಲ್ಕೊಂಡ್ಬಿಡ್ತಾಳೆ. ನಾನು ಹಾಗೆ ಮಲ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ತ್ರೀ ಅವರ್ಗೊಂದ್ಸರಿ ಇಲ್ಲ ಟೂ ಅವರ್ಗೊಂದ್ಸರಿ ನಾನು ಎಬ್ರಿಸ್ಬಿಟ್ಟು ಫೀಡಿಂಗ್ ಮಾಡಿಸ್ಬಿಟ್ಟು ಮಲಗಿಸ್ತೀನಿ. ಯಾಕೆ ಅಂತಂದರೆ ಪಾಪು ಯಾವಾಗಲೂ ಸುಸು ಮಾಡ್ಕೊಳ್ತಾನೆ ಇರುತ್ತೆ, ಅದಕ್ಕೆ ಹೊಟ್ಟೆ ಖಾಲಿ ಆಗಿರುತ್ತೆ ಅಲ್ವಾ. ಹೊಟ್ಟೆ ಖಾಲಿ ಆಗೋದಕ್ಕೂ ಸಹಿತ ಜಾಸ್ತಿ ಬಿಡಬಾರ್ದು. ಇವಾಗ ಗ್ರೋತ್ ಆಗೋದಕ್ಕೆ ಮಗು ಬೆಳವಣಿಗೆ ಬೇಗ ಆಗ್ತಾ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಮಗುಗೆ ಹಾಲು ಜಾಸ್ತಿ ಬೇಕಾಗ್ತಾ ಇರುತ್ತೆ. ನಾನು ಅದಕ್ಕೆ ಎಬ್ರಿಸಿ ಟೂ ಅವರ್ಗೊಂದ್ಸರಿ ತ್ರೀ ಅವರ್ಗೊಂದ್ಸರಿ ಫೀಡಿಂಗ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಅಷ್ಟೇ ಮಗು ಮಲಗಿದೆ ಅಂದರೆ ಒಂದು ಸ್ವಲ್ಪ ನಿದ್ದೆ ಕೆಡಿ, ಏನಾಗೋದಿಲ್ಲ. ಸ್ವಲ್ಪ ಮಗು ದೊಡ್ಡದಾಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ತಾಯಂದಿರಿಗೆ. ಇಲ್ಲಾಂದರೆ ಮಗು ಏನು ಕೇಳೋದಿಲ್ಲ ಪಾಪ, ಖಾಲಿ ಹೊಟ್ಟೆಲೆ ಮಲಗಿಬಿಡುತ್ತೆ. ಹಾಂ ಪಾಪ ಮಗು ನಿದ್ದೆಗಣ್ಣಲ್ಲಿ ಹೇಗೆ ಕೇಳುತ್ತೆ ಅಲ್ವಾ. ನೋಡಿ ಇವಳು ಎಷ್ಟು ಅಲೆ ಮಾಡ್ತಾ ಇದ್ದಾಳೆ ಅಂತ. ನಾನೇನೋ ಮಾತಾಡ್ತೀನಿ, ನೀನು ಏನು ಮಾಡ್ತಿದೀಯ? ಓಕೆ ಹಾಂ ಬನ್ನಿ ಫ್ರೆಂಡ್ಸ್. ಆ ಪಾಪಗೀಗ, ಪಾಪು ಅಲ್ಲ ಇದು, ಇದಕ್ಕೆ ಈಗ ಇವಳಿಗೂ ಕಫ ಕೆಮ್ಮಾಗಿದೆ, ತೆಯ್ದು ತಿನ್ನಿಸ್ಬೇಕು ಪಾಪುಗೆ. ಫುಲ್ಲು ಕೆಮ್ಮಾಗ್ಬಿಟ್ಟಿದೆ, ಎದೆ ಹಿಡ್ಕೊಂಡು ಕೆಮ್ತಾ ಇರ್ತಾಳೆ ನನ್ನ ಮಗಳು, ನೋಡೋದಕ್ಕೆ ಆಗೋದಿಲ್ಲ ಅಲ್ವಾ ಚಿನ್ನಿ? ಹ್ಞೂ ಅಲ್ವಾ ನಮ್ಮ? ಸರಿ ಇವಾಗ ಬನ್ನಿ, ಹಾಂ ತೇಯ್ದು ತಿನ್ಸೋಣ. ಪಾಪಗೂ ಸಹಿತ ತೇಯ್ದು ತಿನ್ನಿಸ್ಬೇಕು. ಅವಳು ಹಿಡ್ಕೊಂಡು ಮಾತಾಡೋಣ ಅಂದರೆ ನೋಡಿ ಹೆಂಗೆ ಮಾಡಿಬಿಟ್ಲು, ಮಲ್ಕೊಂಡೇ ಬಿಟ್ಲು. ಮಲ್ಕೋತಾ ಇಲ್ಲ, ಇವಾಗ ಆಟ ಆಡ್ತಾ ಇದ್ದಾಳೆ ಚಿಪ್ಕೊಂಡು ಅಂತ ಚಿಪ್ಕೊಂಡು ಆಟ ಆಡ್ತಾ ಇದ್ದಾಳೆ ಕಳ್ಳಿ.
ಇಲ್ಲಿ ನಾಳೆ ಅಮ್ಮ ಸಾಂಬಾರು ಪುಡಿ ಮಾಡೋದಕ್ಕೆ ಇದು ಎಲ್ಲ ಐಟಮು ಸಹಿತ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಮನೇಲಿ ಡಿಮಾರ್ಟಿಂದ ತಂದಿರೋ ಐಟಮ್ ಇದೆ, ಆದರೂ ಸಹಿತ ತೊಗೊಂಬಂದಿದ್ದಾರೆ. ನಾಳೆ ವಿಡಿಯೋ ನೋಡಿ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ನೋಡೋಣ, ಆದರೆ ತೋರಿಸ್ತೀನಿ. ಕಮೆಂಟ್ ಮೂಲಕ ತಿಳಿಸಿ ಬೇಕಾ ಬೇಡವಾ ಅಂತ. ಮತ್ತು ಯಶು, ಸಾಗರು ಎಲ್ಲರೂ ಸಹಿತ
ಅಜ್ಜಿ ತಿಂಡಿ ತಿನ್ನೋಕ್ಕೆ ಏನಾರು ತಿಂಡಿ ತಗೊಂಬರಜ್ಜಿ ಅಂತ ಹೇಳಿದರೆ ನಮ್ಮಮ್ಮ ನೋಡಿ ಹಾರ್ಲಿಕ್ಸ್ ತೊಗೊಂಬಂದಿದ್ದಾರೆ. ತಿಂಡಿ ತರೋದಿಲ್ಲ, ಹಾರ್ಲಿಕ್ಸು ಇಲ್ಲಾಂದರೆ ಬಿಸ್ಕೆಟ್ ಆ ಥರ ಎತ್ಕೊಂಬರ್ತಿರ್ತಾರೆ. ಅಯ್ಯೋ ಅಜ್ಜಿ ತಿಂಡಿ ತೊಗೊಂಬಂದರೆ ಇದೇ ಥರದ ಅಂತ ಹೇಳ್ತಾಯಿದ್ರು. ನೋಡಿ ಬಟಾಣಿ ಎಲ್ಲ ಮನೆಗೆ ಬೇಕಾಯಿತು ಪಲಾವೆಲ್ಲ ಮಾಡೋಕ್ಕೆ. ಮೆಂತ್ಯ ನಮ್ಮ ಮನೆಗೆ ಮೇಯ್ನ್ ಬೇಕಾಗುತ್ತೆ ಫ್ರೆಂಡ್ಸ್. ನಾನು ದಿನ ಒಂದು ಡ್ರಿಂಕನ್ನು ಮಾಡಿ ಕುಡಿತಾ ಇರ್ತೀನಿ, ಅಮ್ಮಂಗೂ ಸಹಿತ ಕೊಡ್ತೀನಿ. ಅಮ್ಮಂಗೆ ಶುಗರ್ ಅಲ್ವಾ, ಮೆಂತ್ಯ ಕಾಳು ತಿಂದರೆ ತುಂಬಾ ಹೆಲ್ತಿಗೆ ಬೆನಿಫಿಟ್ಸು. ಮತ್ತು ನಿಮ್ಮ ಸ್ಕಿನ್ನು ಯಾವಾಗಲೂ ಹೆಲ್ದಿಯಾಗಿರಬೇಕು, ಯಾವುದೇ ರೀತಿ ಪಿಂಪಲ್ಸು ಮತ್ತು ಯಾವುದು ಸ್ಕಿನ್ ಅಲರ್ಜಿ ಬರಬಾರ್ದು ಅಂತಂದರೆ ನೀವು ಮೆಂತ್ಯ ಕಾಳನ್ನು ನೀರನ್ನು ಚೆನ್ನಾಗಿ ಕುದಿಸಿ ಹಾಂ ನೀವು ಇದು ಮಾಡಿ ನೋಡಿ. ಒಂದೇ ವಿಡಿಯೋದಲ್ಲಿ ಎಷ್ಟೊಂದು ಟಿಪ್ಸ್ ಹೇಳ್ತಿದ್ದೀನಿ ಅಂತ ನೀವು ವಿಡಿಯೋನೇ ನೋಡೋದಿಲ್ಲ, ಅದಕ್ಕೋಸ್ಕರ ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ನೋಡೋಣ ಎಷ್ಟು ಇವತ್ತು ಎಷ್ಟು ಜನ ಲೈಕ್ ಮಾಡ್ತೀರಂತ. ಓಕೆ ಬನ್ನಿ ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ಕೆಮ್ಮು ಕಫಗೆ ಏನೇನು ಮಾಡಬೇಕು ಅಂತ ಹೇಳ್ತೀನಿ ಅಂತ ಹೇಳ್ದೆ ಅಲ್ವಾ. ಇದು ಬಂದು ಎರಡು ಮಕ್ಳಿಗೂ ಸಹಿತ ಮಾಡ್ತೀನಿ ಫ್ರೆಂಡ್ಸ್, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಒಂದೇ ಸ ಒಂದೇ ಥರದ್ದು ಮಾಡಿ ಎರಡು ಮಕ್ಳಿಗೂ ಸಹಿತ ಹಾಕಬಾರ್ದು. ಇದು ಬಂದುಬಿಟ್ಟು ನ್ಯೂ ಬಾರ್ನ್ ಬೇಬಿಗೆ, ಆಫ್ಟರ್ ತ್ರೀ ಮಂತ್ ಬೇಬಿಗೂ ಸಹಿತ ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಮಗುಗೆ ಕೆಮ್ಮು ಕಫ ಮೇಯ್ನು ಕಫ ಬರ್ತಾಯಿದ್ರೆ ಲೋಳೆ ಲೋಳೆ ಥರ ವಾಮಿಟ್ ಮಾಡ್ಬೇಕಾದ್ರೆ ಬರ್ತಾಯಿದೆ ಅಂತಂದರೆ ಈಗ ಸ್ವಲ್ಪ ಎದೆ ಮೇಯ್ನ್ ಎದೆ ಹಾಲು ಹಾಕಬೇಕಾಗುತ್ತೆ. ದಯವಿಟ್ಟು ಬಿಸಿನೀರೇನೋ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಎದೆ ಹಾಲನ್ನು ಕರ್ಕೊಳ್ಳಿ. ಜಾಕಾಯಿ ಬರುತ್ತೆ ನೋಡಿ, ಇದರಲ್ಲಿ ಗಂಧಿಗೆ ಅಂಗಡೀಲಿ ಹೋಗಿ ಕೇಳಿದರೆ ಕೊಡ್ತಾರೆ ಜಾಕಾಯಿ ಕೊಡಿ ಅಂತ ಅಂದರೆ ಒಂದು ಹತ್ತು ತಂದು ಇಟ್ಕೊಂಡ್ರೆ ಸಾಕಾಗುತ್ತೆ. ಮೇಯ್ನು ಇದು ಜಾಕಾಯಿ ಎಷ್ಟು ಉಪಯೋಗ ಆಗುತ್ತೆ ಗೊತ್ತಾ ಫ್ರೆಂಡ್ಸ್, ಮುಂದೆ ಹೇಳ್ತಾ ಹೋಗ್ತೀನಿ ಹಾಂ ಏನೆಲ್ಲ ಉಪಯೋಗ ಅಂತ. ತೇಯ್ಬೇಕಾಗುತ್ತೆ ಚೆನ್ನಾಗಿ ಹಾಲನ್ನು ಹಾಕೊಳ್ತಾ ಹಾಕೊಳ್ತಾ ಕ್ರೀಮಿ ಟೈಪಾಗಿ ತೇಯ್ಬೇಕಾಗುತ್ತೆ. ತರಿ ತರಿಯಾಗಿ ತೇಯೋಕೆ ಹೋಗ್ಬೇಡಿ, ಮಗು ಗಂಟ್ಲಲ್ಲಿ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕ್ರೀಮಿ ಟೈಪಾಗಿ ಸ ನೈಸಾಗೆ ತೇಯ್ಬೇಕಾಗುತ್ತೆ. ಇದು ತೇಯ್ದಿದ್ದಾಯಿತು ಫ್ರೆಂಡ್ಸ್. ಇದರಿಂದ ಏನಪ್ಪ ಉಪಯೋಗ ಅಂತ ಹೇಳೋದಾದರೆ, ಇದರಿಂದ ಬೇಗ ಕಫ ನಿಲ್ಲುತ್ತೆ, ಮತ್ತು ಇದು ಜಾಸ್ತಿ ಕೋಲ್ಡ್ ಆಗೋ ಚಾನ್ಸಸ್ ಇರಲ್ಲ, ಹೀಟ್ ಆಗಿಬಿಡುತ್ತೆ ಮಗುಗೆ, ತುಂಬ ಚೆನ್ನಾಗಿರುತ್ತೆ. ಇದು ಫಸ್ಟ್ನೇ ಮಗುಗೆ ಬಂದ್ಬಿಟ್ಟು ತುಂಬ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಜಾಯ್ಕಾಯಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಹೊಟ್ಟೆ ಹಸಿವು ಬೇಗ ಸ್ಟಾರ್ಟ್ ಆಗ್ತಾ ಇರುತ್ತೆ. ನನ್ನ ಮಗು ಹಾಲನ್ನೇ ಕುಡಿತಾ ಇಲ್ಲ ಅಂತ ಹೇಳ್ತಾ ಇರ್ತೀರ ಒಬ್ಬೊಬ್ಬರು, ಹೊಟ್ಟೆ ಹಸಿವು ಜಾಸ್ತಿ ಆಗಿ ಮಗು ಹಾಲು ಕುಡಿತಾ ಇರುತ್ತೆ. ಮತ್ತು ಯಾವುದು ಕೆಮ್ಮು ಕಫ ಕೋಲ್ಡ್ ಏನೂ ಬರೋದಿಲ್ಲ, ಆ ಗಂಟಲು ತುಂಬ ಚೆನ್ನಾಗಿರುತ್ತೆ, ಒಂಥರ ಕಿರಿಕಿರಿ ಆಗೋದಿಲ್ಲ ಗಂಟಲಿಗೆ, ಮಕ್ಕಳಿಗೆ ಗೊತ್ತಾಗೋದಿಲ್ಲ ಅಲ್ವಾ. ಆಫ್ಟರ್ ತ್ರೀ ಮಂತ್ ಬೇಬಿಯಿಂದಲೂ ಸಹಿತ ನೀವು ಹಾಕ್ಬೋದು. ಇದು ಬಂದುಬಿಟ್ಟು ಒಂದು ವರ್ಷದ ಮಕ್ಕಳಿಗೆ ಹಾಕ್ಬೋದು. ಇದು ನಮ್ಮ ಯಶಿಗೆ ಮಾಡ್ತಿರೋದು ಫ್ರೆಂಡ್ಸ್. ಎರಡು ಲವಂಗ ತೊಗೊಂಡಿದ್ದೀನಿ. ಮೇಯ್ನು ಲವಂಗ ತೊಗೊಳ್ಬೇಕಾಗುತ್ತೆ, ಮೇಯ್ನು ಕಫ ಕಡಿಯೋದಕ್ಕೆ ಲವಂಗ ಬೇಕಾಗುತ್ತೆ. ಲವಂಗನ ಹೆಂಚಲ್ಲಿ ಸುಟ್ಕೊಳ್ಬೇಕಾಗುತ್ತೆ. ಸುಟ್ಕೊಂಡು ಹಾಗೆ ಗೆಚ್ಕೊಳಕ್ಕೆ ಹೋಗ್ಬಿಡಿ, ಪುಡಿ ಆಗೋದಿಲ್ಲ. ಅದು ಚೆನ್ನಾಗಿ ಕರ್ರಗಾಗೋವರೆಗೂ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಆವಾಗ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ಎರಡನ್ನು ತೊಗೊಂಡಿದ್ದೀನಿ, ಎರಡು ಸಾಕಾಗುತ್ತೆ, ಒಂದು ಸಹಿತ ತೊಗೊಳ್ಬೋದು. ನಮ್ಮ ಅಕ್ಕನ ಮಗಂಗೊಬ್ಬನಿಗೆ ಆಗಿದೆ ನೋಡಿ, ಚೆನ್ನಾಗಿ ಕುಟ್ಕೊಂಡಿದ್ದೀನಿ. ಈ ಥರ ಬ್ಲ್ಯಾಕ್ಗೆ ಆಗಿಬಿಟ್ಟಿದೆ, ಒಂಥರ ಕಾಫಿ ಪೌಡರ್ ಥರ ಸೂಪರಾಗಿದೆ. ಸ್ಮೆಲ್ಲೇ ಚೆನ್ನಾಗಿ ಹಾಗೆ ಮನೆ ಫುಲ್ ಬರ್ತಾಯಿತ್ತು. ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ತಣ್ಣೀರು ಹಾಕ್ಕೊಳಕ್ಕೆ ಹೋಗ್ಬಿಡಿ, ಬಿಸಿನೀರನ್ನು ಹಾಕ್ಕೊಂಡು ನೋಡಿ ಜಾಕಾಯಿ ಮತ್ತೆ ತೊಗೊಂಡು ತೇಯ್ತಾ ಇದ್ದೀನಿ.
ಇದಕ್ಕೂ ಸಹಿತ ಜಾಕಾಯಿ ಬೇಕಾಗುತ್ತೆ. ಎರಡೇ ವಸ್ತು ಬೇಕಾಗುತ್ತೆ ಫ್ರೆಂಡ್ಸ್. ಎಷ್ಟು ಬೇಗ ರಿಕವರಿ ಆಗುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಬೇಗ ರಿಕವರಿ ಆಗುತ್ತೆ. ಯಾವ ಟೈಮಲ್ಲಿ ತಿನ್ನಿಸ್ಬೇಕು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇವಾಗ ಫಸ್ಟು ತೇಯ್ಕೊಂಬಿಡೋಣ ಚೆನ್ನಾಗಿ. ಈ ರೀತಿ ಒಂದು ಕಲ್ಲೆತ್ತು ಇಟ್ಕೊಂಬಿಡಿ. ಮೀಶೋದಲ್ಲಿ ಸಿಗುತ್ತೆ, ಒನ್ ಟ್ವೆಂಟಿ ಇಲ್ಲ ಒನ್ ಫಿಫ್ಟಿ ಒಳಗಡೆ ಮೀಶೋದಲ್ಲಿದೆ. ನಾನು ಸಹಿತ ತರಿಸ್ಕೋಬೇಕು. ಇದು ಬಂದುಬಿಟ್ಟು ಗುಂಡ್ಕಲ್ಲು ಬರುತ್ತೆ ಅಲ್ವಾ, ಅದ್ರಲ್ಲಿ ತೇಯ್ತಾ ಇರೋದು. ಅದರಲ್ಲಿ ಚೆನ್ನಾಗಿ ಬಿಸಿನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ತೇದಿಟ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೇಯ್ಕೊಂಡ್ರೆ ಸಾಕಾಗುತ್ತೆ. ದಿನಕ್ಕೆ ಒಂದು ಟೈಮು ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಾಸ್ತಿ ಕಫ ಕೆಮ್ಮು ಓವರಾಗಿದೆ ಅಂತಂದರೆ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ, ಈವ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿಸ್ಬೋದು, ಏನು ತೊಂದರೆನೂ ಸಹಿತ ಆಗೋದಿಲ್ಲ. ಈ ಜಾಕಾಯಿ ಅಂತೂ ಎಷ್ಟು ಹೊಟ್ಟೆ ಹಸಿವಾಗುತ್ತೆ ಅಂದರೆ ಯಶು ಇತ್ತೀಚೆಗೆ ನನಗೆ ನಂಬೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಆಯಿತಾ. ಇದ್ರ ಬಗ್ಗೆ ಇವಾಗೇನು ಹೇಳೋದಿಲ್ಲ. ಚೆನ್ನಾಗಿ ನೈಸಾಗಿ ತೇಯ್ಕೊಂಡಿದ್ದಾಯಿತು. ನಾನು ಏನು ಕುಟ್ಟಿಟ್ಕೊಂಡಿದ್ದೆ ಅಲ್ವಾ, ಹಾಂ ಎಂಥದಪ್ಪ ಅದು, ಲವಂಗ ಕುಟ್ಟಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎರಡು ಸಹಿತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂದೊಳ್ಳೆ ಹೋಮ್ ರೆಮಿಡಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಬೇರೆ ಏನೂ ಹಾಕೋಕೆ ಹೋಗ್ಬಿಡಿ, ಇದನ್ನೇ ಹಾಕಿ. ಇನ್ನೊಂದು ದೊಡ್ಡ ಪತ್ರದಿರುತ್ತೆ, ದೊಡ್ಡ ಪತ್ರೆ ಎಲ್ಲರ ಮನೇಲೂ ಇರೋದಿಲ್ವ ಇಲ್ವಲ್ಲ, ಇದು ಆಲ್ಮೋಸ್ಟ್ ಎಲ್ಲರ ಮನೇಲೂ ಮಕ್ಳ ಮನೇಲಿ ಇದ್ದೇ ಇರುತ್ತೆ ನೋಡಿ. ಇಷ್ಟು ಕುಡಿಸಿದ್ರೆ ಸಾಕಾಗುತ್ತೆ, ಆರಾಮ್ಸಾಗಿ ಬೇಗ ವಾಸಿ ಆಗುತ್ತೆ. ಬನ್ನಿ ಇವಾಗ ಯಶಿಗೆ ಕುಡಿಸ್ಬಿಡೋಣ. ಖಾಲಿ ಹೊಟ್ಟೆಲಿ ಕುಡಿಸ್ಬೇಕು. ನಾನಿವಾಗ ಇದು ಖಾಲಿ ಹೊಟ್ಟೆಲಿ ಕುಡಿಸ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಕುಡಿಸಿದ್ರೆ ಇನ್ನೂ ಬೇಗ ರಿಕವರಿ ಆಗುತ್ತೆ ಫ್ರೆಂಡ್ಸ್. ಇವಾಗ ನಿಮಗೆ ತೋರಿಸೋದಕ್ಕೆ ಅಂತ ನಾನು ಸಂಜೆ ಮಾಡಿ ತೋರಿಸ್ತಾ ಇದ್ದೀನಿ. ಯಶಿಗೂ ಸಹಿತ ಬೆಳಗ್ಗೆ ಕುಡಿಸ್ತೀನಿ. ಬೇಗ ಅಂದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ, ಬೇಗ ಚೆನ್ನಾಗಿ ಊಟ ತಿಂತಾರೆ. ಕೆಮ್ಮು ಕಫ ಮತ್ತು ಮಕ್ಳಿಗೆ ಕಫ ಲೋಳೆ ಲೋಳೆ ಥರ ಕೆಮ್ಮಬೇಕಾದ್ರೆ ವಾಮಿಟ್ ಮಾಡ್ಬೇಕಾದ್ರೆ ಊಟ ಮಾಡಿದ ತಕ್ಷಣ ವಾಮಿಟ್ ಮಾಡ್ತಾ ಇರ್ತಾರೆ. ಅದು ಲೋಳೆ ಲೋಳೆ ನೋಡೋದಕ್ಕಾಗೋದಿಲ್ಲ. ಅದು ಬೇಗ ಹೊಟ್ಟೆ ಒಳಗಡೆನೇ ಬೇಗ ಕರಗಿ ಬಾತ್ರೂಮ್ ಮೋಷನ್ ಮೂಲಕ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಖಂಡಿತವಾಗಿಯೂ ಟ್ರೈಮಾಡಿ ಫ್ರೆಂಡ್ಸ್, ಒಂದೊಳ್ಳೆ ಹೋಮ್ ರೆಮಿಡಿ. ನೀವು ಸಹಿತ ತಿನ್ಬೋದು. ಯಾರಿಗೆಲ್ಲ ಕೆಮ್ಮಿದೆ ನೋಡಿ, ದೊಡ್ಡವರು ಸಹಿತ ತಿನ್ಬೋದು. ನಮ್ಮ ಯಶು ಪಾಪ ಸೂಪರಮ್ಮ ಅಂತ ಹೇಳು ಅಂದರೆ ಸೂಪರ್ ಅಂತ ಹೇಳ್ತಾ ಇದ್ಲು. ಹಾಗೆ ನಮ್ಮ ಅಕ್ಕ ಮಗನಿಗೂ ಸಹಿತ ಮಾಡಿದೆ, ಅವನಿಗೂ ಸಹಿತ ತಿನ್ನಿಸಿದ್ವಿ. ಟೋಟಲಾಗಿ ಒಂದು ಟೇಬಲ್ ಸ್ಪೂನ್ ಮಾಡಿದ್ದೆ, ನೀವು ಬೇಕಾದ್ರೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮಾಡ್ಕೋಬೋದು. ಬೇಗ ರಿಸಲ್ಟ್ ನೋಡ್ತೀರಾ ಫ್ರೆಂಡ್ಸ್. ಟ್ರೈಮಾಡಿ ಹೇಗಿತ್ತು ಅಂತ ಪ್ಲೀಸ್ ನನಗೆ ಆದಷ್ಟು ಬಂದು ಕಮೆಂಟ್ ಮೂಲಕ ತಿಳಿಸಿ, ಇದು ರಿಸಲ್ಟ್ ಗೊತ್ತಾಯ್ತಾ ಇಲ್ವಾ ಅಂತ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಆಗ್ಲಿಂದ ಹೇಳ್ತಾ ಇದ್ದೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಯೂಟ್ಯೂಬ್ ಮುಂದೆ ಬರೋದಕ್ಕೆ ಸಾಧ್ಯ ಆಗೋದು ಆಯಿತಾ. ಅಷ್ಟೇ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.